ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಇವತ್ತಿನ ಬಜೆಟ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ಬಿಸಿ ಇರೋರು ಸಂಜೆ ನೋಡಿ ತಿಳ್ಕೊಳ್ಳಿ ಹೇಗಿತ್ತು ಅಂತ. ಹಾಗೆ ನಾನು ಈ ವಿಡಿಯೋನ ಡ್ಯೂರಿಂಗ್ the market record ಮಾಡ್ತಾ ಇದ್ದೀನಿ. ಅಂದ್ರೆ ಈಗ ಅರೌಂಡ್ 2 ಗಂಟೆ ಆಗಿದೆ. ಈ ವಿಡಿಯೋದಲ್ಲಿ ಇವತ್ತಿನ ಬಜೆಟ್ ನ ಟಾಪ್ 5 ಟೇಕ್ ಅವೇಸ್ ಏನಿದೆ ಅವುಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಅಥವಾ ಟಾಪ್ HIGHLIGHTS ಅಂತ ಕೂಡ ಕರಿಬಹುದು. 5 ಇಂಪಾರ್ಟೆಂಟ್ ಪಾಯಿಂಟ್ಸ್, ಸರ್ಕಾರ ಯಾವೆಲ್ಲ ಏರಿಯಾಗಳನ್ನ ಫೋಕಸ್ ಮಾಡಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಅರೌಂಡ್ 11 ಗಂಟೆಗೆ ಫೈನಾನ್ಸ್ ಮಿನಿಸ್ಟರ್ ಅವರ ಸ್ಪೀಚ್ ಶುರುವಾಯಿತು. 12 ಗಂಟೆಗೆ ಕ್ಲೋಸ್ ಆಯಿತು. ಅರೌಂಡ್ 1 ಅವರ್ ಅವರು ಬಜೆಟ್ ಅನ್ನು ಮಂಡನೆ ಮಾಡಿದ್ರು. ಅದರಲ್ಲಿ ನಾವು ಟಾಪ್ 5 HIGHLIGHTS ಅನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ನಾನು ಇಲ್ಲಿ ಯಾವುದೇ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇಲ್ಲ, ಯಾಕಂದ್ರೆ ಡ್ಯೂರಿಂಗ್ the market ವಿಡಿಯೋನ ರೆಕಾರ್ಡ್ ಮಾಡ್ತಿರೋದ್ರಿಂದ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಬಜೆಟ್ ಇಂದ ಯಾವೆಲ್ಲ ಸೆಕ್ಟರ್ ಫೋಕಸ್ ಅಲ್ಲಿದ್ವು, ಯಾವ ಸ್ಟಾಕ್ ಗಳಿಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಈಗ ಟಾಪ್ 5 HIGHLIGHTS ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಸೊ ಮೊದಲನೇದಾಗಿ ಫಿಸ್ಕಲ್ ಡೆಫಿಸಿಟ್ ಬಗ್ಗೆ ಒಂದು ಅನೌನ್ಸ್ಮೆಂಟ್ ಬಂತು. ಸೊ ನೀವು ಇಲ್ಲಿ ನೋಡಬಹುದು, ಮುಂಚೆ FY24 ಗೆ ಅಂದ್ರೆ 23-24ಕ್ಕೆ 5.9% ಇತ್ತು ಫಿಸ್ಕಲ್ ಡೆಫಿಸಿಟ್, ಅಂದ್ರೆ ವಿತ್ತೀಯ ಕೊರತೆ. ಇದನ್ನ ಈಸಿಯಾಗಿ ಅರ್ಥ ಆಗೋ ರೀತಿ ಹೇಳ್ಬೇಕು ಅಂತಂದ್ರೆ 5.8 ಅಂದ್ರೆ ನಮ್ಗೆ ಇನ್ಕಮ್ 100 ರೂಪಾಯಿ ಬರ್ತಾ ಇದೆ ಅಂತಂದ್ರೆ ನಾವು 105 ರೂಪಾಯಿ 80 ಪೈಸೆ ಖರ್ಚು ಮಾಡ್ತಿದ್ದೀವಿ ಅಂತ ಅರ್ಥ. ಸೊ ಆ ಡಿಫರೆನ್ಸ್ ಏನಿದೆ 5.8 ಅದು. ಸೊ ಮುಂಚೆ 5.9% ಎಸ್ಟಿಮೇಟ್ ಮಾಡಿದ್ರು ಲಾಸ್ಟ್ ಇಯರ್, ಆದ್ರೆ ಈಗ ಅದನ್ನ 5.8 ಗೆ ಡೌನ್ ಮಾಡಿದ್ದಾರೆ. ಸೊ ಅಂದ್ರೆ ವಿತ್ತೀಯ ಕೊರತೆ ಡೌನ್ ಆಗುತ್ತೆ ಅಂತಂದ್ರೆ ಖಂಡಿತ ನಮ್ಮ ಎಕಾನಮಿ ಸ್ಟ್ರಾಂಗ್ ಆಗ್ತಿದೆ ಅನ್ನೋದನ್ನ ಅದು ತೋರಿಸುತ್ತೆ. ಹಾಗೆ ನೆಕ್ಸ್ಟ್ FY25 ಗೆ ನೀವು ಇಲ್ಲಿ ನೋಡಬಹುದು, fiscal deficit target at 5.1%. So 5.8 ಇಂದ 5.1% ಗೆ ಡೌನ್ ಮಾಡಿದರೆ FY25 ಗೆ. ಅಂದ್ರೆ ಈ 2024-25 ಏಪ್ರಿಲ್ 1ನೇ ತಾರೀಕಿಂದ ಮುಂದಿನ ಮಾರ್ಚ್ 31ರವರೆಗೂ, 2025 ಮಾರ್ಚ್ 31ರವರೆಗೂ. ಸೊ ಇದನ್ನ ಮಾರ್ಕೆಟ್ಗೆ ಖಂಡಿತ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ತಾರೆ ಎಲ್ಲ ಎಕನಾಮಿಸ್ಟ್ ಕೂಡ. ಆಲ್ಮೋಸ್ಟ್ ನಮ್ಮ ಬಜೆಟ್ ಗಳೆಲ್ಲ ಕೂಡ ಡೆಫಿಸಿಟ್ ಬಜೆಟ್ ಗಳೇ ಆಗಿರ್ತವೆ. ಅಂದ್ರೆ ನಮ್ಮ ಇನ್ಕಮ್ಗಿಂತ ಖರ್ಚೆ ಜಾಸ್ತಿ ಇರುತ್ತೆ. ಸೊ ಆ ಕೊರತೆ ಕಡಿಮೆ ಆಗೋದು ಎಕಾನಮಿ ಸ್ಟ್ರಾಂಗ್ ಆಗ್ತಿರೋದನ್ನ ತೋರಿಸುತ್ತೆ. ಹಾಗಾಗಿ ಇದು ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಹೌದು. ಇದು ಮೊದಲನೇ ಹೈಲೈಟ್. ಹಾಗೆ ಎರಡನೇ ಹೈಲೈಟ್ಗೆ ಬರೋದಾದ್ರೆ ಕ್ಯಾಪೆಕ್ಸ್. ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಕವರ್ ಮಾಡಿದ್ದೆ. ಸೊ ನೋಡಬಹುದು, 11.11 lakh crore capex ಅನ್ನು ಅನೌನ್ಸ್ ಮಾಡಿದ್ದಾರೆ. ಲಾಸ್ಟ್ ಇಯರ್ ಅಂದ್ರೆ 2023-24 10 ಲಕ್ಷ ಕೋಟಿ ಇತ್ತು. ಸೊ ಈಗ 11.11 ಲಕ್ಷ ಕೋಟಿ ಅನೌನ್ಸ್ ಮಾಡಿದ್ದಾರೆ FY25 ಗೆ. ಸೊ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ, ಅರೌಂಡ್ 11% ಕ್ಯಾಪೆಕ್ಸ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಸೊ ಇದು ಕೂಡ ಮಾರ್ಕೆಟ್ಗೆ ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ ಜೆಫ್ರೀಸ್ ಅವರ ಎಸ್ಟಿಮೇಷನ್ಸ್ ಅಥವಾ ಎಕ್ಸ್ಪೆಕ್ಟೇಷನ್ಸ್ ನ 7 to 8% capex announce ಆಗ್ಬೋದು ಅಂತ ಪ್ರೊಜೆಕ್ಟ್ ಮಾಡಿದ್ರು. ಸೊ ಆದ್ರೆ ಸರ್ಕಾರ ಅನೌನ್ಸ್ ಮಾಡಿದ್ರು 11%. ಸೊ ಇವರ ಎಸ್ಟಿಮೇಷನ್ಸ್ ಏನಿತ್ತು ಅದಕ್ಕಿಂತ ಜಾಸ್ತಿನೇ ಬಂದಿದೆ. ಜೊತೆಗೆ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ಸ್ ಅರೌಂಡ್ 12% ಗಿಂತ ಮೇಲೆ ಇತ್ತು. ಬಟ್ ಇನ್ ಲೈನ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಈಗ. ಯಾಕಂದ್ರೆ ತುಂಬಾ ದೊಡ್ಡ ಮಟ್ಟದ ಡೌನ್ ಆಗಿಲ್ಲ. ಇನ್ ಕೇಸ್ ಈ ರೀತಿ 7 to 8% ಆಗಿದ್ರೆ ಆಗ ಬಿಗ್ ಡಿಫರೆನ್ಸ್ ಆಗೋದು, ಮಾರ್ಕೆಟ್ ಕೂಡ ಇಮಿಡಿಯೇಟ್ಲಿ ತುಂಬಾನೇ ಸಿವಿಯರ್ ರಿಯಾಕ್ಷನ್ ಕೊಡುವಂತ ಸಾಧ್ಯತೆ ಇರ್ತಾ ಇತ್ತು. ಆದ್ರೆ ಅಷ್ಟು ದೊಡ್ಡ ಬಿಗ್ ಡಿಫರೆನ್ಸ್ ಆಗಿಲ್ಲ. ಜೊತೆಗೆ ಲಾಸ್ಟ್ ಇಯರ್ ಏನು ಕ್ಯಾಪೆಕ್ಸ್ ಇತ್ತು 10 ಲಕ್ಷ ಕೋಟಿ, ಈಗ ಅದಕ್ಕಿಂತ ಜಾಸ್ತಿ ಕ್ಯಾಪೆಕ್ಸ್ ಅನ್ನ ಮಾಡಿದ್ದಾರೆ, 11 ಲಕ್ಷ ಕೋಟಿಗಿಂತ ಜಾಸ್ತಿ. ಸೊ ಆಬ್ವಿಯಸ್ಲಿ ಅದನ್ನ ಮಾರ್ಕೆಟ್ ಗೆ ಪಾಸಿಟಿವ್ ಅಂತಾನೆ ಹೇಳ್ಬೋದು. ಇದೆಲ್ಲನೂ ಲಾಂಗ್ ಟರ್ಮ್ ಅಲ್ಲಿ ಆಗುವಂತದ್ದು. ಇವತ್ತೇ ಮಾರ್ಕೆಟ್ ಅಲ್ಲಿ ಅದರ ಫಲ ಸಿಕ್ಬಿಡುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆತರ ಎಕ್ಸ್ಪೆಕ್ಟ್ ಮಾಡೋದು ಕೂಡ ತಪ್ಪಾಗುತ್ತೆ. ಸೊ ಇಲ್ಲೂ ಕೂಡ ಖಂಡಿತ ಒಂದು ಒಳ್ಳೆ ಪಾಸಿಟಿವ್ ನ್ಯೂಸ್ ಬಂತು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ. ಸೊ ಇದು ಕೂಡ ಒಳ್ಳೆ ಪಾಯಿಂಟ್ ಅಂತಾನೆ ಕನ್ಸಿಡರ್ ಮಾಡಬಹುದು. ಯಾಕೆಂದ್ರೆ ಆಲ್ಮೋಸ್ಟ್ ಸ್ಟ್ರೀಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು ಅದೇ ರೇಂಜ್ ಅಲ್ಲಿ ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬಂದಿದೆ. ಸೊ ಇದನ್ನು ಕೂಡ ಇನ್ಲೈನ್ ಪರ್ಫಾರ್ಮೆನ್ಸ್ ಅಥವಾ ಇನ್ಲೈನ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಈ ಬಜೆಟ್ ನ ಕೀ ಫೋಕಸ್ ಏರಿಯಾಸ್ ಯಾವ್ಯಾವು, ಇದೇ ನಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರೋದು. ಯಾಕೆಂತಂದ್ರೆ ನಾವು ಯಾವ ಸೆಕ್ಟರ್ ನ ಶೇರುಗಳನ್ನ ಫೋಕಸ್ ಮಾಡಬೇಕು, ಎಲ್ಲಿ ನಮ್ಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಸಾಧ್ಯತೆಗಳಿದಾವೆ, ಸೊ ಅದನ್ನ ಐಡೆಂಟಿಫೈ ಮಾಡೋದು ನಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಬಜೆಟ್ ನ ಕೀ ಫೋಕಸ್ ಏರಿಯಾಸ್ ಗೆ ಬಂದ್ರೆ ಅದು ಎಸ್ಪೆಷಲಿ ಇನ್ಫ್ರಾಸ್ಟ್ರಕ್ಚರ್. ಸೊ ಅದರಲ್ಲಿ ರೋಡ್ಸ್ ಆಗ್ಬೋದು, ರೈಲ್ವೇಸ್ ಆಗ್ಬೋದು, ಎನರ್ಜಿ ಆಗ್ಬೋದು. ಸೊ ಇವೆಲ್ಲಾನು ಕೂಡ ಇನ್ಫ್ರಾದಲ್ಲೇ ಬರುತ್ತೆ. ಸೊ ರೈಲ್ವೇಸ್ ಹಾಗೆ ಮೆಟ್ರೋಗಳಿಗೆ, ಎನರ್ಜಿ ಅಂಡ್ ಪವರ್ ಸೆಕ್ಟರ್, ಇದರಲ್ಲಿ ರಿನ್ಯೂವಬಲ್ ಎನರ್ಜಿ ಕೂಡ ಬರುತ್ತೆ. ಸೊ ಈ ಏರಿಯಾಸ್ಗೆ ತುಂಬಾನೇ ಫೋಕಸ್ ಮಾಡಿದ್ದಾರೆ. ಅಂದ್ರೆ ಈ 11 ಲಕ್ಷ ಕೋಟಿ ಕ್ಯಾಪೆಕ್ಸ್ ಏನಿದೆ ಅದು ಮೇಜರ್ ಆಗಿ ಇನ್ಫ್ರಾಗೆ ಬರುತ್ತೆ. ಎನರ್ಜಿ ಅಂದ್ರೆ ಸರ್ಕಾರ ಅನೌನ್ಸ್ ಮಾಡಿರುವಂತಹ ರೂಫ್ ಟಾಪ್ ಸೋಲಾರ್ ಅದು ಬರುತ್ತೆ. ರೈಲ್ವೇಸ್ 40,000 ಬೋಗಿಗಳನ್ನ ವಂದೇ ಭಾರತ್ ಸ್ಟ್ಯಾಂಡರ್ಡ್ಸ್ ಬೋಗಿಗಳನ್ನ ರೈಲ್ವೆಗೆ ಇನ್ಕ್ಲೂಡ್ ಮಾಡುವಂತ ಮಾತುಗಳು ಬಂದಿದೆ. ಸೊ ಅದು ಅದರಲ್ಲೇ ಬರುತ್ತೆ. ಹಾಗೆ 3 ಮೇಜರ್ ಕಾರಿಡಾರ್ಸ್ ಅನೌನ್ಸ್ ಮಾಡಿದ್ದಾರೆ ಎಸ್ಪೆಷಲಿ ಫ್ರೈಟ್ ಗೆ. ಸೊ ಅದು ಕೂಡ ಇನ್ಫ್ರಾದಲ್ಲೇ ಬರುತ್ತೆ ರೈಲ್ವೆನಲ್ಲಿ. ಹಾಗೆ ರೋಡ್ಸ್ ಗೆ 3% ಅಲೋಕೇಶನ್ ಜಾಸ್ತಿ ಮಾಡಿದ್ದಾರೆ ಲಾಸ್ಟ್ ಇಯರ್ ಗಿಂತ ಈ ವರ್ಷ. ಹಾಗೆ ಕ್ಯಾಪಿಟಲ್ ಗೂಡ್ಸ್ ಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಈ ಎಲ್ಲ ಸ್ಟಾಕ್ ಗಳಿಗೂ ಕೂಡ ಈ ಬಜೆಟ್ ನ ಲಾಭ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಸೊ ನೀವು ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ ಗಳು, ರೋಡ್ಸ್, ರೈಲ್ವೇಸ್, ಎನರ್ಜಿ ಸ್ಟಾಕ್ಸ್ ಹಾಗೆ ಕ್ಯಾಪಿಟಲ್ ಗೂಡ್ಸ್, ಸೊ ಇಷ್ಟು ಸೆಕ್ಟರ್ ನ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ನಮಗೆ ಅಲ್ಲಿ ಹೆಚ್ಚಿನ ರಿಟರ್ನ್ ಸಿಗುವಂತ ಅವಕಾಶಗಳು ಜಾಸ್ತಿ ಆಗುತ್ತೆ 2024-25ನೇ ಹಣಕಾಸು ವರ್ಷದಲ್ಲಿ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನ ನಾವು ಸಂಜೆ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಎಷ್ಟು ಅಲೋಕೇಶನ್ ಮಾಡಿದರೆ, ಯಾವ ಸ್ಟಾಕ್ ಗಳಿಗೆ ಬೆನಿಫಿಟ್ ಸಿಗಬಹುದು, ನಾವು ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಲಾಭ ಆಗ್ಬೋದು ಅನ್ನೋದನ್ನ. ಸೊ ಈಗ ಈ ಕೀ ಏರಿಯಾಸ್ ನಿಮ್ಮ ಗಮನದಲ್ಲಿರಲಿ. ನೆಕ್ಸ್ಟ್ ನಾಲ್ಕನೇ ಹೈಲೈಟ್ ಗೆ ಬರೋದಾದ್ರೆ ಟ್ಯಾಕ್ಸ್. ಟ್ಯಾಕ್ಸ್ ರೇಟ್ಸ್ ಅಲ್ಲಿ ಯಾವುದೇ ಚೇಂಜಸ್ ಅನ್ನ ಮಾಡಿಲ್ಲ. ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ಸ್ ಅಲ್ಲೂ ಕೂಡ ಯಾವುದೇ ರೀತಿಯ ಚೇಂಜಸ್ ಮಾಡಿಲ್ಲ. ಹಾಗೆ LTCG, STCG ಏನಾದರೂ ಬದಲಾಗಬಹುದಾ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಅಲ್ಲೂ ಕೂಡ ಯಾವುದೇ ರೀತಿಯ ಬದಲಾವಣೆಯನ್ನ ಮಾಡಿಲ್ಲ. So no changes in tax rates. As usual ಹಿಂದಿನ ರೇಟ್ಸ್ ಏನಿತ್ತು, ಹಿಂದಿನ ಸ್ಲ್ಯಾಬ್ಸ್ ಏನಿತ್ತು ಅದೇ ಕಂಟಿನ್ಯೂ ಆಗಿದೆ. ಯಾವುದೇ ರೀತಿಯ ಚೇಂಜಸ್ ಅನ್ನ ಟ್ಯಾಕ್ಸೇಷನ್ ಅಲ್ಲಿ ಮಾಡಿಲ್ಲ. ಹಾಗೆ ನೆಕ್ಸ್ಟ್ ಓವರ್ ಆಲ್ ಬಜೆಟ್ ಹೇಗನ್ನಿಸ್ತು ಈ ವಿಚಾರಕ್ಕೆ ಬರೋದಾದ್ರೆ, ಇಲ್ಲಿ ಇದನ್ನ ಹೇಳೋದಕ್ಕೆ ಮುಂಚೆ ಒಂದು ವಿಷಯನ ನಾನು ಕ್ಲಾರಿಫೈ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. As a investor, as a market participant ರಾಜಕೀಯವನ್ನ ಪಕ್ಕಕ್ಕಿಟ್ಟು ನಾವು ನೋಡ್ಬೇಕಾಗುತ್ತೆ. ನಮಗೆ ಕಾಂಗ್ರೆಸ್, ಬಿಜೆಪಿ, JDS important ಅಲ್ಲ. ಆಸ್ ಎ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಈ ಬಜೆಟ್ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಇದೆ ಅದನ್ನ ಆಸ್ ಎ ಇನ್ವೆಸ್ಟರ್ ನಾವು ನೋಡಿ ತಿಳ್ಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ, as a market participant point of view ನಲ್ಲಿ ನೋಡಿದ್ರೆ ಖಂಡಿತ ಒಳ್ಳೆ ಬಜೆಟ್ ಅನ್ನ ಸರ್ಕಾರ ಕೊಟ್ಟಿದೆ. ಯಾಕೆ ಅಂತಂದ್ರೆ ಎಸ್ಪೆಷಲಿ ಎಲೆಕ್ಷನ್ ಇಯರ್ ಅಲ್ಲಿ, ಇನ್ನು 2 ತಿಂಗಳಲ್ಲಿ ಎಲೆಕ್ಷನ್ ಇರುವಂತ ಸಮಯದಲ್ಲಿ ಈ ರೀತಿಯ ಬಜೆಟ್ ಅನ್ನ ಎಲ್ಲ ಸರ್ಕಾರಗಳಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. Most of the time populous ಬಜೆಟ್ಗೆ ಆದ್ಯತೆಯನ್ನು ಕೊಡ್ತಾರೆ. ಆದ್ರೆ ಇಲ್ಲಿ ಯಾವುದೇ ರೀತಿಯ ಪಾಪ್ಯುಲಸ್ ಸ್ಕೀಮ್ ಅನ್ನ ಅನೌನ್ಸ್ ಮಾಡೇ ಇಲ್ಲ. ಅವರ ಪೂರ್ತಿ ಗಮನ ಎಕನಾಮಿಕ್ ಡೆವಲಪ್ಮೆಂಟ್ ಅಥವಾ ಆರ್ಥಿಕ ಅಭಿವೃದ್ಧಿ ಕಡೆನೇ ಇದೆ. ಸೊ ನೀವು ಯಾವುದೇ ಎಕನಾಮಿಸ್ಟ್ ಇಂಟರ್ವ್ಯೂ ನೋಡಿ, ಅವರೆಲ್ಲರೂ ಹೇಳ್ತಿರೋದು ಇದನ್ನೇ, ಅನ್ಬಿಲೀವಬಲ್ ಬಜೆಟ್ ಅಂತ. ಯಾಕಂದ್ರೆ ಆಲ್ಮೋಸ್ಟ್ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ರೀತಿ ಬಜೆಟ್ ಅನ್ನ 2 ತಿಂಗಳಲ್ಲಿ ಎಲೆಕ್ಷನ್ ಇಟ್ಕೊಂಡು ಅನೌನ್ಸ್ ಮಾಡ್ತಾರೆ ಅಂತ. ಪೂರ್ತಿ ಅವರ ಗಮನ ಆರ್ಥಿಕ ಅಭಿವೃದ್ಧಿ ಕಡೆನೇ ಇದೆ. ಅದಕ್ಕೆ ತಕ್ಕಂತಹ ಅನೌನ್ಸ್ಮೆಂಟ್ ಗಳನ್ನೇ ಮಾಡಿದರೆ ಯಾವುದೇ ಪಾಪ್ಯುಲಸ್ ಬಜೆಟ್ ಅಥವಾ ಪಾಪ್ಯುಲಸ್ ಸ್ಕೀಮ್ ಅನೌನ್ಸ್ ಮಾಡಿಲ್ಲ. ಹಾಗೆ ನೀವು ಯಾವುದೇ ರಾಜಕೀಯ ನಾಯಕರ ರಿಯಾಕ್ಷನ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾಕೆಂತಂದ್ರೆ ಅದು ಎಷ್ಟೇ ಒಳ್ಳೆ ಬಜೆಟ್ ಆಗಿದ್ರು ಅಪೋಸಿಷನ್ ಪಾರ್ಟೀಸ್ ಹೇಳೋದು ಕೆಟ್ಟ ಬಜೆಟ್ ಅಂತಾನೆ, ರೂಲಿಂಗ್ ಪಾರ್ಟೀಸ್ ಹೇಳೋದು ಬೆಸ್ಟ್ ಬಜೆಟ್ ಅಂತಾನೆ. ಅಪೋಸಿಷನ್ ಪಾರ್ಟೀಸ್ ಯಾವತ್ತೂ ಅಪೋಸೆ ಮಾಡೋದು, ರೂಲಿಂಗ್ ಪಾರ್ಟೀಸ್ ಯಾವತ್ತೂ ಡಿಫೆಂಡೇ ಮಾಡ್ಕೊಳ್ಳೋದು. ಅದು ಬಿಜೆಪಿನೇ ಅಪೋಸಿಷನ್ ಪಾರ್ಟಿಲಿ ಇದ್ರು ಕೂಡ ಅವರು ಅಪೋಸೆ ಮಾಡೋದು, ಕಾಂಗ್ರೆಸ್ ಇದ್ರು ಕೂಡ ಅಪೋಸೆ ಮಾಡೋದು. ಯಾರು ಅಪೋಸಿಷನ್ ಪಾರ್ಟೀಸ್ ಅವ್ರು ಬಂದು ಬೆಸ್ಟ್ ಬಜೆಟ್ ಅಂತ ಹೇಳೋದಿಲ್ಲ. ಸೊ ನೀವು ಬಜೆಟ್ ಒಳ್ಳೇದಾ ಅಲ್ವಾ ಅನ್ನೋದನ್ನ ತಿಳ್ಕೊಳ್ಬೇಕಾಗಿರೋದು ಎಕನಾಮಿಸ್ಟ್ ಗಳ ರಿಪ್ಲೈನ ನೋಡಿ. ಅಲ್ಲೂ ಕೂಡ ಕೆಲವರು ಇರ್ತಾರೆ, ಅವರು ಕೂಡ ಒಂದೊಂದು ಪಾರ್ಟಿಗೆ ಸಪೋರ್ಟ್ ಮಾಡೋ ಅಂತವ್ರು. ಅಂತವರಿಂದ ಕೂಡ ನಮ್ಗೆ ಕ್ಲಿಯರ್ ಪಿಕ್ಚರ್ ಸಿಗೋದಿಲ್ಲ. ನ್ಯೂಟ್ರಲ್ ಯಾರು ಇರ್ತಾರೋ ಅಂತವರಿಂದ ನಮ್ಗೆ ಖಂಡಿತ ಒಳ್ಳೆ ಪಿಕ್ಚರ್ ಸಿಗುತ್ತೆ. ಅವರು ಯಾವ ಪಾರ್ಟಿಗೂ ಸೇರಿಲ್ದೇ ಇರೋರು. ಸೊ ಅಂತವರಿಂದ ನಾವು ಫೀಡ್ಬ್ಯಾಕ್ ತಗೊಳ್ಬೇಕು, ಬಿಟ್ರೆ ಯಾವ್ದೋ ಒಂದು ಪಾರ್ಟಿಗೆ ತಗ್ಲಾಕೊಂಡಿರೋರ ಹತ್ರ ಅಲ್ಲ. So as a market participant ನನ್ನ ಪ್ರಕಾರ ಖಂಡಿತ ಒಳ್ಳೆ ಬಜೆಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಇದು ಮಾರ್ಕೆಟ್ಗೂ ಕೂಡ ಒಳ್ಳೆಯದು. ಹಾಗೆ ನಿಮ್ಗೆ ಅನಿಸ್ಬೋದು, ಮಾರ್ಕೆಟ್ ಒಳ್ಳೇದಾದ್ರೆ ಯಾಕೆ ಮಾರ್ಕೆಟ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇಲ್ಲ ಅಂತ. ನಾನು ಡ್ಯೂರಿಂಗ್ the market ಮಾಡ್ತಿರೋದ್ರಿಂದ ಓಪನ್ ಮಾಡಿದೀನಿ, ನೋಡ್ಬೋದು. 2 ಗಂಟೆ ಸುಮಾರು 2:15 ಆಗಿದೆ ಈಗ ಟೈಮ್. ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ನಾನು ನಿನ್ನೆ ವಿಡಿಯೋಗಳಲ್ಲೇ ಹೇಳಿದ್ದೆ, ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಇವತ್ತಿರುತ್ತೆ ಅಂತ. ಸೊ ನೋಡ್ಬೋದು ಎಷ್ಟು ವೋಲಟೈಲ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಲೆವೆಲ್ ಅಲ್ಲಿ ಇದೆ ಅಂತ. ಸೊ ಇದು ಇದೇ ರೀತಿ ರಿಯಾಕ್ಟ್ ಮಾಡೋದು ಬಜೆಟ್ ದಿನ. ಸೊ ಅಲ್ಲಿ ಮಾರ್ಕೆಟ್ ನೆಗೆಟಿವ್ ಇದೆ ಅಂದ ತಕ್ಷಣ ಓ ಸರಿ ಇಲ್ಲ ಬಜೆಟ್ ಅಂತ ಅಲ್ಲ, ಇನ್ನು ಸಾಕಷ್ಟು ವಿಚಾರಗಳನ್ನ ಸ್ಟಡಿ ಮಾಡಿ ತಿಳ್ಕೊಳ್ಬೇಕಾಗತ್ತೆ ಬಜೆಟ್ ಅಲ್ಲಿ. ಸೊ ಅದರ ನಂತರ ಆಕ್ಚುಯಲ್ ರಿಯಾಕ್ಷನ್ ಬರೋದು ನಾಳೆ, ನಾಡಿದ್ದು, ನೆಕ್ಸ್ಟ್ ವೀಕ್ ಈ ರೀತಿಯಾಗಿ. ಯೂಶಲಿ ಬಜೆಟ್ ದಿನ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಹಂಗ ನೋಡಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ ಸದ್ಯದ ಮಟ್ಟಿಗೆ. ನೋಡೋಣ ಯಾವ ರೀತಿ ಕ್ಲೋಸಿಂಗ್ ಅನ್ನ ಕೊಡುತ್ತೆ ಅಂತ. ಸಂಜೆ ಅಷ್ಟರಲ್ಲಿ ನಮಗೂ ಗೊತ್ತಾಗುತ್ತೆ. 3:30 ಕ್ಲೋಸ್ ಆದ್ಮೇಲೆ ವಿಡಿಯೋ ಕವರ್ ಮಾಡ್ತೀವಲ್ಲ, ಅವಾಗ ತಿಳ್ಕೊಳ್ಳೋಣ. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಈಗ ನಿಫ್ಟಿ ಸ್ವಲ್ಪ ಪಾಸಿಟಿವ್ ಗೆ ಬಂದ್ಬಿಡ್ತು ಈಗ. ಸೊ ಬಜೆಟ್ ಅಂತೂ ಚೆನ್ನಾಗಿದೆ. ನಾವು ಈಗ ಕೀ ಹೈಲೈಟ್ಸ್ ಅನ್ನು ಕೂಡ ನೋಡಿದೀವಿ. ಜೊತೆಗೆ ನಿಮ್ಗೆ ಒಂದು ಡೌಟ್ ಬರುತ್ತೆ, ಈಗ ಕೆಲವೊಂದು ಸ್ಟಾಕ್ ಗಳು ಇವಾಗ ಡೌನ್ ಆಗಿದಾವೆ, ಉದಾಹರಣೆಗೆ ರೈಲ್ವೆ ಸ್ಟಾಕ್ ಗಳು, ಏನ್ ಮಾಡೋದು ಅಂತ. ಸೊ ಖಂಡಿತ ಬಜೆಟ್ ಅಂತೂ ಚೆನ್ನಾಗಿದೆ, ರೈಲ್ವೆಗೂ ಅಷ್ಟೇ, ಡಿಫೆನ್ಸ್ಗೂ ಅಷ್ಟೇ, ಬೇರೆ ಸೆಕ್ಟರ್ಗೂ ಅಷ್ಟೇ ಲಾಂಗ್ ಟರ್ಮ್ಗೆ ಇನ್ನೂ ಒಳ್ಳೆ ಅವಕಾಶಗಳಿದಾವೆ. ಆದ್ರೆ ಇವತ್ತು ನೆಗೆಟಿವ್ ಆಗಿ ರೆಸ್ಪಾಂಡ್ ಮಾಡಿರ್ಬೋದು, ಅದಕ್ಕೆ ತಲೆ ಕೆಡಿಸ್ಕೊಳ್ಳದೆ ಜಸ್ಟ್ ಹೋಲ್ಡ್ ಮಾಡಬಹುದು ಅಂತಹ ಬಜೆಟ್. ಯಾವುದೇ ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಬಜೆಟ್ ಅಲ್ಲಿ ಬಂದಿಲ್ಲ, ಎಲ್ಲಾನು ಪಾಸಿಟಿವ್ ಇದೆ. But for time being stock ಗಳು ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿರ್ಬೋದು. ಹಾಗೆ ಇನ್ನೂ 5-10% ಬೇಕಾದ್ರೆ ನಾಳೆ ನಾಡಿದ್ದು ಕೂಡ ಬೀಳ್ಬೋದು, ಬಟ್ ರಿಕವರಿ ಮಾಡುವಂತ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ನಾನಂತೂ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಪಾನಿಕ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ಆಲ್ಮೋಸ್ಟ್ ಬ್ಯಾಲೆನ್ಸ್ಡ್ ಬಜೆಟ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಚುನಾವಣೆ ಹೊಸ್ತಿಲಲ್ಲಿ. ಸೊ ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಇವತ್ತು ಡೌನ್ ಆಗಿದ್ರು ಕೂಡ ಭಯಪಡುವಂತ ಅವಶ್ಯಕತೆ ಏನಿಲ್ಲ, ಜಸ್ಟ್ ಕಂಟಿನ್ಯೂ ಮಾಡಬಹುದು. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನೀವು ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ಡ್ಯೂರಿಂಗ್ the market video ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.